Hi friends, welcome to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಗಣಿತಕ್ಕೆ ಸಂಬಂಧಿಸಿದಂತಹ ವಿಚಾರವನ್ನು ತಿಳಿದುಕೊಳ್ಳಿ. ಈ ವಿಡಿಯೋನಲ್ಲಿ ನಾನು ನಿಮಗೆ ತ್ರಿಭುಜದ ರಚನೆಯ ಬಗ್ಗೆ ತಿಳಿಸ್ಕೊಡ್ತೀನಿ. ತ್ರಿಭುಜದ ರಚನೆ, ತ್ರಿಭುಜವನ್ನು ಹೇಗೆ ರಚಿಸುವುದು, ಪಾದ ಮತ್ತು ಎತ್ತರವನ್ನು ಕೊಟ್ಟಂಥ ಸಂದರ್ಭದಲ್ಲಿ ಸರಳವಾಗಿ ತ್ರಿಭುಜವನ್ನು ರಚನೆ ಮಾಡೋದು ಹೇಗೆ. ಇದು 5ನೇ ತರಗತಿಯಿಂದ ಹಿಡಿದು 6, 7, 8ನೇ ತರಗತಿಯವರೆಗೂ ಉಪಯುಕ್ತವಾದ ಮಾಹಿತಿಯಾಗಿದೆ. How to draw a triangle
ಯಾರು ಬರ್ದಿದ್ದವ್ರೆ?
when they are giving three sides. AB is equal to 7 centimeter, BC is equal to 6 centimeter, then AC is equal to 5 centimeter. ಇದನ್ನು ರಚಿಸೋದಕ್ಕೆ ನಮಗೆ ನೀಡಿರ್ತಕ್ಕಂಥದ್ದು ಶಾರ್ಪ್ ಆಗಿರೋಂಥ ಪೆನ್ಸಿಲ್ಲು, ಒಂದು ಸ್ಕೇಲು ಮತ್ತು ಕೈವಾರ. ಮೊದಲು ನಾವು AB is equal to 7 centimeter, 7 ಸೆಂಟಿಮೀಟರ್ನ ನಾವು ಸ್ಕೇಲ್ನಿಂದ ಅಳತೆ ಮಾಡ್ಕೋಬೇಕು. 0, 1, 2, 3, 4, 5, 6 ಈ ರೀತಿ 7 ಸೆಂಟಿಮೀಟ್ರ್ ಕೊಟ್ಟಿರೋದ್ರಿಂದ 7 ಸೆಂಟಿಮೀಟರ್ಗೆ ಮಾರ್ಕ್ ಮಾಡಿಕೊಂಡು ಅಲ್ಲಿ ನಾವು ಒಂದು ಬಿಂದುವಿಗೆ ಎ ಅಂತಲೂ ಇನ್ನೊಂದು ಬಿಂದುವಿಗೆ ಬಿ ಅಂತಲೂ ಗುರುತನ್ನು ಹಾಕ್ಕೋಬೇಕು. ಮತ್ತು ಎಷ್ಟು ಸೆಂಟಿಮೀಟ್ರ್ ಬರೆದಿರ್ತೀವಿ ತೊಗೊಂಡಿರ್ತೀವಿ ಅಷ್ಟು ಸೆಂಟಿಮೀಟರ್ ನಾವು ಬರಿಬೇಕು. 7 ಸೆಂಟಿಮೀಟ್ರ್, 7 ಸೆಂಟಿಮೀಟ್ರ್. ನಂತರ BC is equal to 6 centimetre. BC ಎಷ್ಟು ಕೊಟ್ಟಿದ್ದಾರೆ? 6 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ನಂತರ ಅದೇ ಸ್ಕೇಲ್ನಿಂದ 0ಯಿಂದ 6 ಸೆಂಟಿಮೀಟರ್ನ ನಾವು ಕೈವಾರದಲ್ಲಿ ಅಳತೆಯನ್ನು ಮಾಡ್ಕೊಬೇಕು. ನೀವು ಫಸ್ಟು ಕೈವಾರವನ್ನು ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿ ಇಟ್ಕೊಂಡಿರಬೇಕು, ಆವಾಗ ನಿಮಗೆ ಕರೆಕ್ಟಾಗಿ ಲೈನ್ ಬರುತ್ತೆ. ಬಿ ಬಿಂದುವಿನಿಂದ ಇಟ್ಟು ನಾವೇನು ಮಾಡಬೇಕು, ಬಿ ಬಿಂದುವಿನಿಂದ ಅಡ್ಜಸ್ಟ್ ಮಾಡ್ಕೊಂಡಿದ್ದೀರಲ್ವ ಕೈವಾರನ, ಬಿ ಬಿಂದುವಿನಿಂದ ನಾವು BC 6 centimetre ಅಳತೆ ಮಾಡಿ ಅರ್ಧಿಸ್ಬೇಕು, ಅಂದರೆ ಕಟ್ ಮಾಡಬೇಕು. ನಂತರ AC ಎಷ್ಟು ಕೊಟ್ಟಿದ್ದಾರೆ? 5 ಸೆಂಟಿಮೀಟ್ರ್ ಕೊಟ್ಟಿದ್ದಾರೆ. ನಮಗೆ ಎ ಬಿಂದು ಗೊತ್ತಿದೆ, ಸಿ ಬಿಂದು ಗೊತ್ತಿಲ್ಲ. ಅದನ್ನೇ ಕಂಡುಹಿಡಿತಾ ಇರೋದ್ರಿಂದ ಕೊಟ್ಟಿರ್ತಕ್ಕಂಥ AC 5 centimetre, 0ಯಿಂದ 5 ಸೆಂಟಿಮೀಟ್ರನ್ನ ಕೈವಾರದಲ್ಲಿ ಗುರುತಿಸ್ಕೊಂಡು ಎ ಬಿಂದುವಿನಿಂದ ನಾವು ಇಟ್ಟು ಅರ್ಧಿಸ್ಬೇಕು.
ಅರ್ಧಿಸಿದಾಗ ನಮಗೆ ಕಟ್ಟಾಗಲಿಲ್ಲ. ನಾವು ಮತ್ತೆ ಏನು ಮಾಡಬೇಕು? BC ಬಿಂದುವು 6 ಸೆಂಟಿಮೀಟರ್ ಇತ್ತಲ್ಲ, ಮತ್ತೆ 6 ಸೆಂಟಿಮೀಟರ್ನ ಮೆಷರ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಕೆಳಭಾಗಕ್ಕೆ ಅರ್ಧಿಸಿದ್ರೆ ನಮಗೆ ಎರಡೂ ಅರ್ಧಿಸಿದ ಭಾಗಗಳು ಕತ್ತರಿಸಲ್ಪಡುತ್ತದೆ. ಕತ್ತರಿಸಿದಾಗ ನಮಗೆ ಸಿ ಬಿಂದು ದೊರೆಯುತ್ತದೆ. ಎಲ್ಲಿ ಎರಡು ಬಿಂದುಗಳು ಸೇರುತ್ತೋ ಅದು ಸಿ ಬಿಂದುವಾಗಿರುತ್ತೆ. ಅದನ್ನು ಸಿ ಅಂತ ಗುರುತಿಸಿ ಆ ಬಿಂದುವನ್ನು ಎ ಬಿಂದುವಿನೊಂದಿಗೆ ಸೇರಿಸಬೇಕು. ಆವಾಗ ನಮಗೆ AC ಎಷ್ಟು ಕೊಟ್ಟಿದ್ದಾರೆ? 5 ಸೆಂಟಿಮೀಟರ್ ಸಿಗುತ್ತೆ. ನಂತರ ಬಿ ಬಿಂದುವಿನಿಂದ ಸಿ ಬಿಂದುವಿಗೆ ಸೇರಿಸಿದಾಗ ನಮಗೆ BC ಬಾಹು ಸಿಗುತ್ತದೆ. BC ಬಾಹು ಎಷ್ಟು? 6 ಸೆಂಟಿಮೀಟರ್ ಇದೆ. 6 ಸೆಂಟಿಮೀಟರ್ ಅಂತ ಗುರುತು ಮಾಡೋಣ. AC ಬಾಹು 5 ಸೆಂಟಿಮೀಟರ್. AC ಬಾಹುವಿನ ಕಡೆ ನಾವು 5 ಸೆಂಟಿಮೀಟರ್ ಅಂತ ಬರಿಬೇಕು. ನಾವು ಕಂಪ್ಲೀಟಾಗಿ ಈ ರೀತಿ AC ಬಾಹು ಎಷ್ಟು, BC ಬಾಹು ಎಷ್ಟು, AB ಎಷ್ಟು ಅಂತ ಗುರುತಿಸಿದ್ರೆ ನಮಗೆ ಪೂರ್ಣ ಅಂಕ ದೊರೆಯುತ್ತೆ. ಈ ರೀತಿ ಸುಲಭವಾಗಿ ರಚಿಸ್ಬೋದು. Thank you for watching.